ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಮನೆ ಬಿಟ್ಟು ಓಡಿ ಹೋದವರ ಹೇಗೆ ಮನೆ ಬಿಟ್ಟು ಓಡಿ ಹೋದವರನ್ನು ಹೇಗೆ ಮರಳಿ ಮನೆಗೆ ವಾಪಸ್ಸು ಬರುವ ಹಾಗೆ ಮಾಡಬಹುದು ಎನ್ನುವ ತಂತ್ರಕ್ರಿಯೆಯ ಬಗ್ಗೆ ತಿಳಿಯೋಣ. ಮನೆ ಬಿಟ್ಟು ಓಡಿ ಹೋದವರಿಗೆ ಅಷ್ಟೇ ಅಲ್ಲ, ಯಾರಾದರೂ ನಿಮ್ಮ ಮಗನನ್ನು ಅಥವಾ ಮಗಳನ್ನು ಕಿಡ್ನಾಪ್ ಮಾಡಿದ್ರೂ ಸಹ ಈ ತಂತ್ರ ಉಪಯೋಗವಾಗುತ್ತೆ. ಹಾಗೂ ಅವರು ನಿಮ್ಮ ಮೇಲೆ ಸಿಟ್ಟು ಮಾಡಿಕೊಂಡು ಓಡಿ ಹೋದವರು ಇರ್ತಾರೆ, ಅಂಥವ್ರಿಗೂ ಇದು ಉಪಯೋಗವಾಗುತ್ತೆ. ಹಾಗೂ ಪ್ರೀತಿಸಿ ಓಡಿ ಹೋಗಿರ್ತಾರೆ, ಅಂಥವರನ್ನು ಹೇಗೆ ವಾಪಸ್ಸು ಮನೆಗೆ ಬರುವ ಹಾಗೆ ಮಾಡಬಹುದು ಎನ್ನುವುದನ್ನು ನಾವು ನೋಡೋಣ. ಇಲ್ಲಿ ತೋರಿಸ್ತಿರುವ ಯಂತ್ರವನ್ನು ಚೆನ್ನಾಗಿ ನೋಡಿಕೊಳ್ಳಿ. ಇಲ್ಲಿ ತೋರಿಸ್ತಿರುವ ಯಂತ್ರವನ್ನು ವೈಟ್ ಪೇಪರ್ ಮೇಲೆ ಚೆನ್ನಾಗಿ ಬರೀಬೇಕು. ಯಾವುದೇ ಬೀಜಾಕ್ಷರಗಳನ್ನು ತಪ್ಪು ಬರಿಬಾರದು. ತಪ್ಪಾಗದಂತೆ ನೀವು ವೈಟ್ ಪೇಪರ್ ಮೇಲೆ ಬರಿಬೇಕು. ಬರೆದು ಇದನ್ನು ಕೆಂಪು ಹೂಗಳಿಂದ ಪೂಜಿಸಬೇಕು. ಅಂದರೆ ದೇವರ ಜಗಲಿಯ ಮೇಲಿಟ್ಟು ಯಂತ್ರವನ್ನು ಕೆಂಪು ಹೂಗಳಿಂದ ಪೂಜಿಸಿ ಅದಕ್ಕೆ ಮಹಾ ನೈವೇದ್ಯವನ್ನು ಮಾಡಬೇಕು. ಯಾವುದಾದ್ರೂ ನೈವೇದ್ಯವನ್ನು ಮಾಡಿ ಸ್ವೀಟನ್ನು ಇಟ್ಟು ದೀಪ ಧೂಪಗಳಿಂದ ಇದನ್ನು ಪೂಜಿಸಬೇಕು. ಮೊದಲು ಪೂಜಿಸಿ ಆಮೇಲೆ ಇಲ್ಲಿ ತೋರಿಸ್ತಿರುವಂತಹ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ನೀವು ಇದಕ್ಕೆ ಅಭಿಮಂತ್ರಿಸಬೇಕು. ಓಡಿ ಹೋದವರ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ಸಂಕಲ್ಪಿಸಿಕೊಂಡು ಅವರು ಮನೆಗೆ ಮತ್ತೆ ಮರಳಿ ಬರಲಿ ಎಂದು ಸಂಕಲ್ಪ ಮಾಡಿಕೊಂಡು ನೀವು ಈ ಮಂತ್ರವನ್ನು ಜಪಿಸಬೇಕು. ಓಂ ಶಕ್ತಿ ಓಂ ಕರಮಾನ ಶಕ್ತಿ ಅಹಂಕಾರ ಮನವಾಳೆ ಕಂಚುಂ ಕಾರ್ಯಂ ಕಣಕ್ಕವೇ ಎನ್ ತರುವೆನ್ ಎಂದ ಮುಖಂ ಪನ್ನಾಲುಂ ಅಂದ ಮುಖಂ ಒಂದು ಬಿಡುಂ ಪಂದು ಎಂದು ಬಿಡಿ ಬಿಡಿಯಾಗಿ ನೀವು ಈ ಮಂತ್ರವನ್ನು ಹೇಳಬೇಕು. ಹೇಳಿದ್ದಾದ ಮೇಲೆ ಈ ಯಂತ್ರವನ್ನು ನೀವು ಪೂಜೆ ಪುನಸ್ಕಾರ ಮುಗಿದ ಮೇಲೆ ಇದನ್ನು ಮಡಿಚಿ ನೀವು ಪೂಜಿಸುವಂತಹ ತುಳಸಿ ಕಟ್ಟೆ ಮನೆ ಮುಂದೆ ಇರುತ್ತಲ್ವ ತುಳಸಿ ಕಟ್ಟೆ, ಆ ತುಳಸಿ ಕಟ್ಟೆ ತುಳಸಿಯ ಗಿಡದ ಬುಡದಲ್ಲಿ ಅಂದರೆ ಕೆಳಗಡೆ ಕೆಳಗಡೆ ಸ್ವಲ್ಪ ಮಣ್ಣನ್ನು ತೆಗೆದು ಈ ಯಂತ್ರವನ್ನು ಇಟ್ಟು ಮತ್ತೆ ಮಣ್ಣನ್ನು ಮುಚ್ಚಿ ಮೇಲೆ ಅವರ ಭಾವಚಿತ್ರವನ್ನು ಇಡಬೇಕು. ಓಡಿ ಹೋದವರ ಒಂದು ಫೋಟೋ ಫೋಟೋವನ್ನು ಇಟ್ಟು ಅವರ ಹೆಸರನ್ನು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಮತ್ತೆ ಮರಳಿ ಬರಲಿ ಎಂದು ಸಂಕಲ್ಪ ಮಾಡಿಕೊಂಡು ಈ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಹೇಳಬೇಕು.
ಇದನ್ನು ಯಾರ್ಯಾರು ಮಾಡ್ಬೋದು ಅಂದರೆ ಮನೆಯಲ್ಲಿ ಸ್ತ್ರೀಯರೇ ಮಾಡಬೇಕು ಇದನ್ನು. ಅಂದರೆ ಹೆಣ್ಮಕ್ಳು ಹೆಣ್ಮಕ್ಳೇ ಈ ಪೂಜೆಯನ್ನು ಮಾತ್ರ ಹೆಣ್ಮಕ್ಳೇ ಮಾಡಬೇಕು. ಈ ಯಂತ್ರವನ್ನು ಯಾರಾದರೂ ರಚನೆ ಮಾಡಿದರೆ ನಡೆಯುತ್ತೆ, ಪುರುಷರು ರಚನೆ ಮಾಡಿದರೂ ನಡೆಯುತ್ತೆ. ಆದರೆ ಇದಕ್ಕೆ ಪೂಜೆ ಪುನಸ್ಕಾರವನ್ನು ಮಾತ್ರ ಮನೆಯಲ್ಲಿ ಇರುವಂಥ ಹಿರಿಯ ಮಹಿಳೆಯರೇ ಅಥವಾ ಸ್ತ್ರೀಯರು ಇದನ್ನು ಮಾಡಬೇಕು. ಕಂಪಲ್ಸರಿ ಈ ಥರ ಮಾಡಿದ್ದೇ ಆದರೆ ಹನ್ನೊಂದು ದಿನಗಳಲ್ಲಿಯೇ ನಿಮ್ಮ ಮಗ ಆಗಿರಲಿ ಅಥವಾ ಮಗಳಾಗಿರಲಿ ಹಿಂದಿರುಗಿ ನಿಮ್ಮ ಮನೆಗೆ ಬರ್ತಾರೆ. ಇದು ಶತಸಿದ್ಧ. ಈ ತಂತ್ರವನ್ನು ನೀವು ಚೆನ್ನಾಗಿ ನೋಡಿಕೊಂಡು ಇದನ್ನು ಮಾಡಿಕೊಳ್ಬೇಕು. ನೀವು ಏನು ಲಕ್ಷ ಲಕ್ಷ ಖರ್ಚು ಮಾಡುವ ಅವಶ್ಯಕತೆಯೂ ಇಲ್ಲ. ಅವರು ಎಲ್ಲೇ ಇರಲಿ, ಯಾವುದೇ ಊರಿಗೆ ಹೋಗಿರಲಿ, ಅವರು ಹನ್ನೊಂದು ದಿನದಲ್ಲಿಯೇ ಮತ್ತೆ ಮರಳಿ ನಿಮ್ಮ ಊರಿಗೆ ಬರ್ತಾರೆ, ಅಂದರೆ ನಿಮ್ಮ ಮನೆಗೆ ಬರ್ತಾರೆ. ಅಂತಹ ಒಂದು ತಂತ್ರ. ಪೂಜೆ ಮುಗಿದ ಮೇಲೆ ತುಳಸಿ ಕಟ್ಟೆಯನ್ನು ನೀವು ಎಡದಿಂದ ಬಲಕ್ಕೆ ಸುತ್ತಬೇಕು. ತುಳಸಿ ಕಟ್ಟೆಯನ್ನು ಎಡದಿಂದ ಬಲಕ್ಕೆ ನೀವು ಸುತ್ತಬೇಕು. ಏಳು ಬಾರಿ ಸುತ್ತಬೇಕು. ಯಾರು ಪೂಜೆ ಮಾಡಿರ್ತಾರಲ್ವ ಅವರು ಏಳು ಬಾರಿ ಎಡಗಡೆಯಿಂದ ಬಲಗಡೆಗೆ ಸುತ್ತಬೇಕು. ಈ ಥರ ಸುತ್ತಿದ್ದಾದರೆ ಅವರು ಮತ್ತೆ ಮರಳಿ ಹಿಂದಿರುಗಿ ಬರ್ತಾರೆ. ಅವರ ಭಾವಚಿತ್ರವನ್ನು ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಸುತ್ತಬೇಕು ಓಡಿ ಹೋದವರನ್ನು. ಇದು ತುಂಬ ಉಪಯೋಗವಾಗುವಂತಹ ಮಾಹಿತಿ, ಸರಳ ರೀತಿಯಲ್ಲಿ ಇರುವಂಥ ತಂತ್ರಕ್ರಿಯೆ. ಯಾರಿಗೆ ಇದರ ಉಪಯೋಗವಿರುತ್ತೆ ಅಂಥವರಿಗೆ ಇದನ್ನು ನೀವು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕಾಲಭೈರವ. ಧನ್ಯವಾದಗಳು.